ವೀಕ್ಷಕರೇ ನಮಸ್ತೆ. ಯಲಹಂಕ ತಾಲೂಕು ಜಾಲ ಹೋಬಳಿ ಹುಣಸಮಾರನಹಳ್ಳಿ ಪುರಸಭೆ ವ್ಯಾಪ್ತಿಯ ಬಗ್ಗೆ ಇವತ್ತು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡಬೇಕು ಅಂತ ತಮ್ಮ ಮುಂದೆ ಬಂದಿದ್ದೀರಿ. ಸೊಣಪನಹಳ್ಳಿ ಮತ್ತು ಹುಣಸಮಾರನಹಳ್ಳಿ ಇವೆರಡು ಪಂಚಾಯಿತಿ ಇದ್ವು. ಆ ಪಂಚಾಯಿತಿನ ಈಗ ಪುರಸಭೆ ಮಾಡಿದ್ದಾರೆ. ಈ ಪುರಸಭೆ ಆಗಿದ್ದಾದ್ಮೇಲೆ ಆ ವ್ಯಾಪ್ತಿಯಲ್ಲಿರುವಂತಹ ಹಳ್ಳಿಗಳು ಮತ್ತು ಬಡ ಜನ ಮತ್ತು ರೈತರು ನಾವೆಲ್ಲ ಅಭಿವೃದ್ಧಿ ಆಗ್ತೀರಿ, ನಮಗೆ ಬೇಕಾಗಿರೋದಂತಹ ಎಲ್ಲ ಸೌಲಭ್ಯಗಳು ಸಿಗುತ್ತೆ ಈ ಪುರಸಭೆಯಲ್ಲಿ ಅಂತ ಅಂದ್ಕೊಂಡಿದ್ರು. ಆದರೆ ಈಗಿನ ವ್ಯವಸ್ಥೆಯಲ್ಲಿ ಗ್ರಾಮ ಠಾಣಕ್ಕೆ ಸಂಬಂಧಪಟ್ಟಂತಹ ಮನೆಗಳಿಗೆ ಈ ಪುರಸಭೆ ವ್ಯಾಪ್ತಿಯಿಂದ ಸರಿಯಾದಂಥ ಖಾತೆಗಳು ಸಿಗ್ತಾ ಇಲ್ಲ. ಯಾಕೆ? ಗ್ರಾಮ ಠಾಣಕ್ಕೆ ಖಾತೆಗಳನ್ನು ಕೊಡಬೇಕಾಗಿರೋಂಥ ಜವಾಬ್ದಾರಿ ಯಾರ್ದು? ಈಗಿನ ಪುರಸಭೆ ಆಡಳಿತದ್ದು. ಆದರೆ ಅನಧಿಕೃತವಾಗಿ ಮಾಡಿರುವಂತಹ ಲೇಔಟ್ಗಳಿಗೆ, ಅಪಾರ್ಟ್ಮೆಂಟ್ಗಳಿಗೆ ಕನ್ವರ್ಷನ್ನೇ ಇಲ್ದಿರುವಂತಹ ನಕಲಿ ಕನ್ವರ್ಷನ್ಗಳನ್ನು ಇಟ್ಕೊಂಡಿರುವಂತಹ ಲೇಔಟ್ಗಳಿಗೆ ಇವತ್ತು ಖಾತೆ ನೀವು ಕೊಡ್ತಿದ್ದೀರಾ ಅಂತಂದರೆ ನೀವು ದುಡ್ಡುಗೋಸ್ಕರ ಸಿಗ್ತಾ ಇರುವಂತಹ ಲೇಔಟ್ಗಳು, ಅದರ ಜೊತೆಗೆ ಅಪಾರ್ಟ್ಮೆಂಟ್ಗಳು ಎಲ್ಲದಕ್ಕೂ ಖಾತೆಗಳು ಕೊಡ್ತಾ ಇದ್ದೀರಿ. ಪಾಪ ಹಳ್ಳಿ ಜನ ಗ್ರಾಮ ಠಾಣದಲ್ಲಿರುವಂಥವ್ರಿಗೆ ನೀವು ಖಾತೆಗಳನ್ನು ಕೊಡ್ತಾ ಇಲ್ಲ. ಯಾಕೆ? ಅದರ ಜೊತೆಗೆ ಪುರಸಭೆ ಅಂದರೆ ಒಂದು ಅಭಿವೃದ್ಧಿ ಕೇಂದ್ರ ಆಗಬೇಕು. ಈಗ ಪುರಸಭೆ ಭ್ರಷ್ಟರ ಕೇಂದ್ರ ಆಗಿ ಕೂತಿದೆ. ಬಿ ಎಸ್ ಎಫ್ ಗೇಟಿಂದ ಚಿಕ್ಕಜಾಲ ತನಕ ನೀವು ಹೋಗ್ತಾ ಇರೋ ರೋಡಲ್ಲಿ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ರಸ್ತೆಯಲ್ಲಿ ಬಲಗಡೆಗೆ ಮತ್ತು ಎರಡುಗಡೆಗೆ ಸುಮಾರು ಐವತ್ತರಿಂದ ಅರವತ್ತು ಅನಧಿಕೃತ ಬೋರ್ಡ್ಗಳಿದ್ದಾವೆ. ಅದಕ್ಕೆ ಲೈಸೆನ್ಸ್ ಇಲ್ಲ, ಮತ್ತು ನೀವು ಅನುಮತಿನೂ ಕೊಟ್ಟಿಲ್ಲ. ಇವತ್ತು ಆ ಬೋರ್ಡುಗಳು ಇವತ್ತು ರೋಡಲ್ಲಿ ದೊಡ್ಡ ದೊಡ್ಡದಾಗಿ ಹಾಕ್ಕೊಂಡು ಇವತ್ತು ಅವ್ರು ದುಡ್ಡು ಮಾಡ್ತಾ ಇದ್ದಾರೆ. ಇವತ್ತು ನಿಮ್ಮ ಪುರಸಭೆಗೆ ಆದಾಯ ಬರ್ತಿಲ್ಲ. ಸುಮಾರು ಎರಡು ವರ್ಷ ನಿಮಗೆ ಲಕ್ಷಗಳ ಮೇಲೆ, ಕೋಟಿ ಮೇಲೆ ನಿಮ್ಗೆ ಆದಾಯ ಬಂದಿತ್ತು. ಆದರೆ ಈ ವರ್ಷ ನೀವು ಯಾಕೆ ಬೋರ್ಡ್ಗಳಲ್ಲಿ ದುಡ್ಡು ಕಲೆಕ್ಟ್ ಮಾಡ್ತಿಲ್ಲ? ವೀಕ್ಷಕರೇ ನಮಸ್ತೆ. ಯಲಹಂಕ ತಾಲೂಕು ಜಾಲ ಹೋಬಳಿ ಹುಣಸಮಾರನಹಳ್ಳಿ ಪುರಸಭೆ ವ್ಯಾಪ್ತಿಯಲ್ಲಿ ನಡೀತಿರುವಂತಹ ಭ್ರಷ್ಟಾಚಾರ ಮತ್ತು ಸಾರ್ವಜನಿಕರುಗಳ ಮೇಲೆ ನಡೀತಾ ಇರುವಂಥ ದಬ್ಬಾಳಿಕೆ ಮತ್ತು ಬೇಜವಾಬ್ದಾರಿ, ಇದನ್ನು ಖಂಡಿಸಬೇಕಾಗಿರೋದು ಸ್ಥಳೀಯ ಜನ. ಯಾಕೆ ಈ ವಿಚಾರ ತಮ್ಗೆ ಹೇಳ್ತೀನಿ ಅಂತಂದರೆ, ಪುರಸಭೆ ಆಗೋದಕ್ಕಿಂತ ಮುಂಚೆ ಸೊಣಪನಹಳ್ಳಿ ಗ್ರಾಮ ಪಂಚಾಯಿತಿ ಮತ್ತು ಹುಣಸಮಾರನಹಳ್ಳಿ ಗ್ರಾಮ ಪಂಚಾಯಿತಿ ಇತ್ತು. ಇವೆರಡೂ ಒಂದುಗೂಡಿ ಪುರಸಭೆನ ಮಾಡಿದ್ರು. ಈ ಪುರಸಭೆ ಆಗಿದ್ದಾದ್ಮೇಲೆ ಗ್ರಾಮ ಠಾಣೆಗಳಿಗೆ ಪಾಪ ಆ ಭಾಗದಲ್ಲಿ ತುಂಬ ಬಡವರಿದ್ದಾರೆ, ತುಂಬ ಮಿಡ್ಲ್ ಕ್ಲಾಸ್ ಜನ ಕೂಡ ಇದ್ದಾರೆ. ಅಂಥವ್ರಿಗೆ ಪುರಸಭೆ ವ್ಯಾಪ್ತಿಯಿಂದ ಖಾತೆಗಳನ್ನು ಮಾಡಿಕೊಡ್ಬೇಕಾಗಿರೋ ಜವಾಬ್ದಾರಿ ಪುರಸಭೆದು. ಇವತ್ತು ಪುರಸಭೆಗೆ ನೂರಾರು ಅರ್ಜಿಗಳು ಹಾಕಿದ್ರು ಕೂಡ ನೂರಾರು ಗ್ರಾಮ ಠಾಣೆಗಳಿಂದ ಬಡ ಜನ ಪುರಸಭೆ ವ್ಯಾಪ್ತಿಯವ್ರಿಗೆ ಖಾತೆಗಳು ಮಾಡಿಕೊಡಿ ಅಂತ ನೂರಾರು ಅರ್ಜಿಗಳು ಹಾಕಿದ್ರು ಕೂಡ ಇನ್ನೂ ಟೇಬಲ್ ಮೇಲೇನೆ ಬಿದ್ದಿರುತ್ತೆ. ಯಾರ ಟೇಬಲ್ ಮೇಲೆ ಇರುತ್ತೆ? ಅಲ್ಲಿರುವಂತಹ ಬಿಲ್ ಕಲೆಕ್ಟರ್ಗಳಿದಾರಲ್ಲ, ಸುಮಾರು ಒಂದು ನಾಲ್ಕೈದು ಜನ, ಅದರಲ್ಲೂ ಮೂರ್ನಾಲ್ಕು ಜನ ಕಳ್ಳರು, ಕದಿಮ್ರು, ಬೇವರ್ಸಿಗಳು ಸೇರ್ಕೊಂಡ್ಬಿಟ್ಟಿದ್ದಾರೆ ಪ ನಿಮ್ಮ ಪುರಸಭೆಯಲ್ಲಿ. ಇವರೇ ಹೋಗ್ತಾರೆ, ಒಂದು ಖಾತೆಗೆ ಐದು ಸಾವಿರ, ಆರು ಸಾವಿರ, ಏಳು ಸಾವಿರ, ಹತ್ತು ಸಾವಿರ ಬಡವ್ರ ಹತ್ರ ಕಿತ್ತು ತಿಂತಿದ್ದಾರೆ ಅನ್ನೋದು ಮಾಹಿತಿ ಇದೆ. ಅದರ ಜೊತೆಗೆ ಇದೇ ಪುರಸಭೆಯವರು ಗ್ರಾಮ ಠಾಣೆಗಳನ್ನ ಹೊರತುಪಡಿಸಿ ಬೇರೆಯವ್ರಿಗೆ ಕೊಡಬೇಕು, ಖಾತೆಗಳು ಮಾಡಬೇಕು, ಜಮೀನುಗಳಿಗೆ ಖಾತಾ ಮಾಡಬೇಕು ಅಂತಂದ್ರೆ ಬಯಪ್ಪ ಪ್ಲಾನ್ ಆಗಿರಬೇಕು ಅಥವಾ ಬಿ ಡಿ ಎ ಪ್ಲಾನ್ ಆಗಿರಬೇಕು, ಮತ್ತೆ ಕನ್ವರ್ಷನ್ ಆಗಿರಬೇಕು. ನೀವು ಬಿ ಡಿ ಎ, ಬಯಪ್ಪ, ಕನ್ವರ್ಷನ್ ಆಗದೆ ಇರುವಂತಹ ಕೆಲ ಅನಧಿಕೃತ ಲೇಔಟ್ಗಳಿಗೆ ನೀವು ಖಾತೆಗಳನ್ನ ಮಾಡ್ತೀರಿ. ಅದ್ರ ಜೊತೆಗೆ ಹೇಳ್ತೀರಿ, ನಾವು ಯಾವತ್ತೂ ಜನಕ್ಕೆ ಮೋಸ ಮಾಡಲ್ಲ, ಯಾವತ್ತೂ ಜನನ್ನ ನಮ್ಮ ಆಫೀಸಿಂದ ಸುತ್ತಲ್ಲ, ನಾವು ಜನಗಳ ಪರ ನಿಂತ್ಕೊಂಡಿದ್ದೀರಿ ಅಂತ ಹೇಳ್ತೀರಿ. ಹಾಗಾದ್ರೆ ಈ ಅನಧಿಕೃತ ಲೇಔಟ್ಗಳಿಗೆ ಹೆಂಗೆ ಮಾಡಿದ್ರಿ ಖಾತೆಗಳು ನೀವು? ಕಾಡಿಗೆನಹಳ್ಳಿ ಸರ್ವೆ ನಂಬರ್ ಇಪ್ಪತ್ತ ಮೂರರಲ್ಲಿ ಸರ್ವೆ ನಂಬರ್ ನೂರ ನಾಲ್ಕು ಇದೆಯಲ್ಲ, ಅದು ಕನ್ವರ್ಷನ್ ಏನಾಗಿದೆ ಅಂತ ಗೊತ್ತಿದೆಯಾ ಹೋಗ್ಲಿ? ಅದಕ್ಕೆ ಯಾವ ಬೇಸ್ ಮೇಲೆ ನೀವು ಖಾತೆಗಳು ಮಾಡಿದ್ರಿ? ಅದ್ರ ಜೊತೆಗೆ ಮಠದ ಜಾಗ ರೀ, ಸರ್ವೆ ನಂಬರ್ ನೂರ ಎಂಬತ್ನಾಲ್ಕು ಮಠದ ಜಾಗ. ಈ ಮಠದ ಜಾಗದಲ್ಲಿ ಅನಧಿಕೃತವಾಗಿ ಲೇಔಟ್ಗಳು ಮಾಡ್ತಾರೆ, ಅದಕ್ಕೆ ಹೆಂಗೆ ನೀವು ಖಾತೆಗಳನ್ನ ಮಾಡಿದ್ರಿ? ಅದ್ರ ಜೊತೆಗೆ ಇನ್ನೂ ಮಠದ ಜಾಗ ಸರ್ವೆ ನಂಬರ್ ಮೂರು ಬಾರ್ ಒಂದು, ಮೂರು ಬಾರ್ ಎರಡು, ಇದಕ್ಕೆಲ್ಲ ಹೆಂಗೆ ಮಠದ ಜಾಗಕ್ಕೆ ನೀವು ಖಾತೆಗಳನ್ನ ಕೊಟ್ರಿ?
ನಿಮಗೆ ಯಾವುದೋ ಜಿಲ್ಲೆಯಿಂದನೋ ಇನ್ಯಾವುದೋ ತಾಲೂಕಿಂದನೋ ಇನ್ಯಾವುದೋ ಹೋಬಳಿಯಿಂದನೋ ನೀವು ಅಧಿಕಾರ ತಗೊಂಡು ನಮ್ಮ ಪುರಸಭೆ ವ್ಯಾಪ್ತಿಗೆ ಬಂದು ಕುತ್ಕೊಳ್ತೀರಿ. ನೀವಲ್ಲಿರೋದು ಎರಡು ವರ್ಷನೋ ಮೂರು ವರ್ಷನೋ ನಿಮ್ಮ ಆಡಳಿತ. ನಿಮ್ಮ ಆಡಳಿತದಲ್ಲಿ ನೀವು ಮಾಡ್ತಾ ಇರುವಂತಹ ಭ್ರಷ್ಟಾಚಾರ, ಸುಲಿಗೆ, ಸುಳ್ಳು ಡಾಕ್ಯುಮೆಂಟನ್ನು ಕ್ರಿಯೇಟ್ ಮಾಡಿ ನೀವು ಕೊಟ್ಟು ಹೋಗ್ಬಿಡ್ತೀರಿ. ಅನಧಿಕೃತವಾಗಿ ಸರ್ಕಾರಿ ಜಾಗಗಳಲ್ಲಿ ಕೆರೆ ಕುಂಟೆಗಳನ್ನು ಒತ್ತುವರಿ ಮಾಡ್ಕೊಂಡು ಕೂತಿರುವಂಥ ಜಾಗಗಳಿಗೆ ನೀವು ಖಾತೆಗಳನ್ನು ಮಾಡಿಕೊಟ್ಟು ಹೊರಟೋದ್ರೆ, ಮತ್ತೆ ಯಾವುದಾದ್ರೂ ಸರ್ಕಾರ ಬಂದು ಇದು ಅನಧಿಕೃತ, ಇದನ್ನ ಡೆಮೊಲೇಷನ್ ಮಾಡ್ರಿ ಅಂತ ಕೂತ್ಕೊಂಡ್ರೆ ಅಲ್ಲಿ ಮನೆ ತಗೊಂಡು, ಸೈಟ್ ತಗೊಂಡು ಮನೆ ಕಟ್ಕೊಂಡು ಸಾಲ ಸೂಲ ಮಾಡಿ ಮನೆ ಕಟ್ಕೊಂಡು ಕೂತ್ಕೊಂಡಿರೋರ್ ಪರಿಸ್ಥಿತಿನು. ಆಗ ಸರ್ಕಾರವ್ರು ಬಂದು ಜೆ ಸಿ ಬಿ ತಗೊಂಡು ಬಡವ್ರ ಮನೆಯೆಲ್ಲ ಕೆಡವಾಕ್ಬೇಕು. ನಿಮಗೆ ಮಾನ ಮರ್ಯಾದೆ ಏನಾದರೂ ಇದ್ರೆ ಆಡಳಿತ ಅಧಿಕಾರಿಗಳಿಗೆ, ನೀವು ಅನಧಿಕೃತವಾಗಿದೆಯಲ್ಲ ಲೇಔಟ್ಗಳು, ಆ ಲೇಔಟ್ಗಳಿಗೆ ಮೊದಲು ಖಾತವನ್ನ ಮಾಡೋದ್ರನ್ನ ನಿಲ್ಲಿಸಿ. ಇದೇ ಮಹಾವೀರ್ ಅಪಾರ್ಟ್ಮೆಂಟ್ಗೆ ನೀವು ಎನ್ ಒ ಸಿ ಇಲ್ಲದೆ ಐನೂರ ನಲವತ್ತೈದು ಖಾತೆಗಳನ್ನು ಮಾಡ್ತೀರಿ. ಯಾವ ಬೇಸ್ ಮೇಲೆ ನೀವು ಮಾಡ್ತೀರಿ? ಖಾತೆಗಳು ಮಾಡೋದಕ್ಕೆ ನಿಮಗೆ ಪ್ರಾವಿಷನ್ನೇ ಇಲ್ಲ. ಅದು ಬಿ ಡಿ ಎಗೆ ಸಂಬಂಧಪಟ್ಟಿರುವಂಥದ್ದು. ಅಲ್ಲಿಂದ ಅಪ್ರೂವಲ್ ತಗೊಂಬಂದು ಅಲ್ಲಿಂದ ಎನ್ ಒ ಸಿ ತಗೊಂಬಂದು ನಿಮಗೆ ಕೊಟ್ಟರೆ ತಾನೇ ನೀವು ಖಾತೆಗಳು ಮಾಡಬೇಕು. ಮತ್ತೆ ನೀವು ಅಧಿಕಾರಿಗಳು ಏನು ಮಾಡ್ತಿದ್ದೀರಿ? ಸ್ಥಳೀಯ ಅಧಿಕಾರಿಗಳು ಆ ವ್ಯಾಪ್ತಿಯಲ್ಲಿರೋಂಥ ಬಡವರಿದ್ರೆ ಖಾತೆಗಳು ಕೊಟ್ಟರೆ ತಕ್ಷಣ ಅವರಿಗೆ ಖಾತೆಗಳು ಮಾಡಿ ಆ ಖಾತೆಗಳು ಕೊಟ್ಟರೆ ಅವರು ಲೋನ್ ತಗೊಂಡು ಬಿಸ್ನೆಸ್ ಮಾಡೋದಕ್ಕೋ ಮತ್ತೊಂದಕ್ಕೂ ಅವ್ರು ಯೂಸ್ ಮಾಡ್ಕೊಳ್ತಾರೆ. ನೀವು ಕಳ್ಳರು ಕದಿಮರು ಭ್ರಷ್ಟರಿಗೆ ಜೊತೆಗೆ ಭೂಗಳರಿಗೆ ನೀವು ಖಾತೆಗಳನ್ನು ಮಾಡಿಕೊಡ್ತಾ ಇದ್ರೆ ಹೇಗೆ? ಅದರ ಜೊತೆಗೆ ಗೌ ನಮ್ಮ ಗೌರ್ಮೆಂಟ್ ಸ್ಕೂಲ್ ಇದ್ರೆ, ಜಂಗಮ ಮಠ ಒಂದು ಸ್ಕೂಲ್ ಇದೆ ಆ ಜಾಗದಲ್ಲಿ, ಸರ್ವೆ ನಂಬರ್ ನೂರ ನೂರ ನಲ್ವತ್ತೊಂಬತ್ತು ಇರಬೇಕು ಅಂದ್ಕೊಳ್ತೀರಿ. ನೂರ ನಲ್ವತ್ತೊಂಬತ್ತರಲ್ಲಿ ಒಂದು ಗೌರ್ಮೆಂಟ್ ಮಟ್ಟದ್ದು ಒಂದು ಸ್ಕೂಲ್ ಇದೆ, ಜೊತೆಗೆ ಗೌರ್ಮೆಂಟ್ ಅದು ಸ್ಕೂಲು ಎರಡು ಟೈಅಪ್ ಆಗಿ ನಡೆಸ್ತಾ ಇರುವಂಥ ಸ್ಕೂಲು ಮತ್ತು ಕಾಲೇಜು. ಅಲ್ಲಿ ಸುಮಾರು ಇನ್ನೂರಿಂದ ಮುನ್ನೂರು ಜನ ಸ್ಟೂಡೆಂಟ್ ಇದ್ದಾರೆ. ಆ ಜಾಗದಲ್ಲಿ ದೊಡ್ಡ ದೊಡ್ಡ ಬೋರ್ಡ್ಗಳು ಹಾಕಿದ್ದೀರಲ್ಲ, ಆ ದೊಡ್ಡ ದೊಡ್ಡ ಬೋರ್ಡ್ಗಳು ಹಾಕಿ ಇವತ್ತು ಅಲ್ಲಿ ಅಡ್ವರ್ಟೈಸ್ಮೆಂಟ್ ತಗೊಳ್ತಾ ಇದ್ದಾರಲ್ಲ, ಆ ಬೋರ್ಡ್ ಏನಾದರೂ ಮಕ್ಕಳ ಮೇಲೆ ಬಿದ್ದರೆ, ಆ ಮಕ್ಕಳಿಗೆ ಹೆಚ್ಚು ಕಮ್ಮಿ ಆದರೆ ಯಾರೀ ಜವಾಬ್ದಾರಿ? ಎರಡು ಬೋರ್ಡ್ ರೀ ಇರೋದು, ದೊಡ್ಡ ದೊಡ್ಡ ಬೋರ್ಡ್ ಹಾಕಿಟ್ಟಿದ್ದಾರೆ. ಆ ಬೋರ್ಡ್ಗಳನ್ನು ತೆಗ್ಸೋ ಯೋಗ್ಯತೆ ನಿಮ್ಗಿಲ್ಲ ಅಂತಂದ್ರೆ ಮತ್ತೆ ನೀವೆಂತ ಅಧಿಕಾರಿಗಳು? ಅದ್ರ ಜೊತೆಗೆ ನಿಮ್ಮ ಬಿ ಎಸ್ ಎಫ್ ಗೇಟಿಂದ ಹಿಡಿದು ಚಿಕ್ಕಜಾಲ ತನಕ ಸುಮಾರು ನಲವತ್ತರಿಂದ ಐವತ್ತು ದೊಡ್ಡ ದೊಡ್ಡ ಜಾಹೀರಾತು ಬೋರ್ಡ್ಗಳಿದಾವೆ, ಯಾವುದಕ್ಕೂ ಅನುಮತಿ ಇಲ್ಲ. ಒಂದೊಂದು ಬೋರ್ಡ್ಗೆ ನಿಮ್ಮ ಬಿ ನಿಮ್ಮ ಪುರಸಭೆಗೆ ಒಂದು ವರ್ಷಕ್ಕೆ ಒಂದೊಂದು ಬೋರ್ಡ್ಗೆ ಐವತ್ತು ಸಾವಿರ ಒಂದು ಲಕ್ಷ ಅಂದರೆ ಐವತ್ತು ಬೋರ್ಡ್ಗೆ ಐವತ್ತು ಲಕ್ಷ ಬರುತ್ತೆ ಅಲ್ರಿ ನಿಮಗೆ. ಅದರಿಂದ ನಿಮ್ಮ ಪುರಸಭೆ ಅಭಿವೃದ್ಧಿ ಮಾಡ್ಬೋದಲ್ವಾ? ಆದರೆ ನೀವು ಎಲ್ಲ ಬೋರ್ಡ್ಗಳನ್ನು ಫ್ರೀಯಾಗಿ ಬಿಟ್ಕೊಂಡು ಅವ್ರವ್ರ ದುಡ್ಡು ಮಾಡಿಕೊಂಡು ಜೊತೆಗೆ ನೀವೇನಾದರೂ ಕಮಿಷನ್ ಏನಾದರೂ ತಗೊಳ್ತಾ ಇದ್ದೀರಾ ಅನ್ನೋದು ಒಂದು ಪ್ರಶ್ನೆ.
ಆದರೆ ನಿಮಗೆ ನಿಮ್ಮ ವ್ಯಾಪ್ತಿಯಲ್ಲಿ ಅನಧಿಕೃತ ಕಟ್ಟಡಗಳು ನಡೀತಾ ಇದ್ರು ಅದ್ರ ಮೇಲೆ ನಿಮ್ಗೆ ಕ್ರಮ ತಗೊಳ್ಳೋಕೆ ಯೋಗ್ಯತೆ ಇಲ್ಲ. ಅಲ್ಲ, ಅನಧಿಕೃತವಾಗಿ ಮಠದ ಜಾಗದಲ್ಲಿ ಅಂಗಡಿಗಳು ಕಟ್ತಾ ಇದ್ದಾರೆ, ಯಾವುದೇ ರೀತಿಯಾದಂಥ ಟ್ರೇಡ್ ಲೈಸೆನ್ಸ್ ಇಲ್ಲ. ಆ ಟ್ರೇಡ್ ಲೈಸೆನ್ಸ್ ಇಲ್ದಿದ್ರೂ ಕೂಡ ಅಂಗಡಿಗಳು ಕಟ್ತಾ ಇದ್ದಾರಲ್ಲ ಮಠದ ಜಾಗದಲ್ಲಿ. ಮಠ ಜಾಗ ಅಂದ್ರೆ ಯಾರ್ದು? ಸಾರ್ವಜನಿಕರ ಆಸ್ತಿ. ಆ ಸಾರ್ವಜನಿಕರ ಆಸ್ತಿಯಲ್ಲಿ ಅವನ್ ಯಾವನ ಕೂತ್ಕೊಂಡಿದ್ದಾನಲ್ಲ ಮಠಾಧೀಶ, ಅವನೇ ಮಠಾಧೀಶನ ಏನು ಅಂತ ಗೊತ್ತಾಗ್ತಾ ಇಲ್ಲ. ಆ ಮಠಾಧೀಶನ ಇಲ್ಲ ಬ್ರೋಕರ್ ಅಂತ ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ಮಠದ ಜಾಗವನ್ನು ಉಳಿಸ್ಬೇಕಾಗಿರುವಂಥ ಒಬ್ಬ ಮಠಾಧೀಶ ಇವತ್ತು ನೀವು ಹೋಗಿ ಅಂಗಡಿಗಳು ಕಟ್ಟೋದಕ್ಕೆ, ಪೆಟ್ರೋಲ್ ಬಂಕ್ ಕಟ್ಟೋದಕ್ಕೆ, ಜಮೀನುಗಳಲ್ಲಿ ಅನಧಿಕೃತವಾಗಿ ಲೇಔಟ್ಗಳು ಮಾಡೋದಕ್ಕೆ ಇದನ್ನೆಲ್ಲ ಬಿಟ್ಕೊಂಡು ಕೂತಿದ್ದೀರಲ್ಲ. ಹಾಗಾದ್ರೆ ಮಠದ ಜಾಗವನ್ನ ಕೇಳೋರು ಯಾರೀಗ? ಮಠದ ಜಾಗ ಉಳಿಸ್ಬೇಕಾದವ್ರು ಯಾರೀಗ? ಈಗ ಸರ್ವೆ ನಂಬರ್ ಅದೇ ಹುಣಸಮಾರನಹಳ್ಳಿ ಸರ್ವೆ ನಂಬರ್ ಮೂರು ಬಾರ್ ಒಂದು ಮತ್ತೆ ಮೂರು ಬಾರ್ ಎರಡು ಮತ್ತೆ ಸರ್ವೆ ನಂಬರ್ ಹದಿನೈದರಲ್ಲಿ ಎಷ್ಟು ಅಂಗಡಿಗಳು ಕಟ್ತಿದ್ದಾರೆ? ಅದು ಮಠದ ಜಾಗದಲ್ಲಿ ಕಟ್ತಾ ಇರೋರಾದ್ರೂ ಯಾರು? ಹೋಗ್ಲಿ, ನಿಮ್ಮ ಪುರಸಭೆಯವರು ಅಂಗಡಿ ಕಟ್ಟಬೇಕು ಅಥವಾ ಇನ್ಯಾವುದಾದ್ರು ಮನೆ ಕಟ್ಟಬೇಕು ಅಂತಂದ್ರೆ ನಿಮ್ಮ ಹತ್ರ ಅನುಮತಿ ಇಲ್ಲದೆ ಕಟ್ಟಕ್ ಬರಲ್ಲ. ನಿಮ್ಮ ಹತ್ರ ಅನುಮತಿ ನೀವು ಕೊಡ್ದೇನೆ ನಿಮ್ಮ ವ್ಯಾಪ್ತಿಯಲ್ಲಿ ಅನಧಿಕೃತವಾಗಿ ಕಟ್ಟಡಗಳನ್ನ, ಮನೆಗಳನ್ನ ಕಟ್ಟೋದಕ್ಕೆ ಹೆಂಗ್ ಬಿಡ್ತೀರಿ ನೀವು? ಅದು ಹೋದ್ರೆ ಹೋಗ್ಲಿ, ಅಲ್ಲಿ ಸುಮಾರು ನಿಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ನೂರ ಐವತ್ತರಿಂದ ಇನ್ನೂರು ಪಿ ಜಿಗಳಿದಾವೆ, ಅನಧಿಕೃತವಾಗಿ ಪಿ ಜಿಗಳಿದಾವೆ. ಯಾವುದೇ ನಿಮ್ಮ ಹತ್ರ ಟ್ರೇಡ್ ಲೈಸೆನ್ಸ್ ತಗೊಳ್ದೇನೆ ಪಿ ಜಿಗಳನ್ನ ನಡೆಸ್ತಾ ಇದ್ದಾರೆ. ಆ ಪಿ ಜಿಗಳಲ್ಲಿ ಯಾವ್ದು ಯಾವ ರಾಜ್ಯಗಳಿಂದ ಬಂದಿದ್ದಾರೋ ಸ್ಟೂಡೆಂಟ್ಸು ಪಾಪ, ಅಲ್ಲಿ ಊಟದ ವ್ಯವಸ್ಥೆ ಹೇಗಿದೆಯೋ ಗೊತ್ತಿಲ್ಲ, ಆ ರೂಮ್ಗಳ ವ್ಯವಸ್ಥೆ ಹೇಗಿದೆಯೋ ಗೊತ್ತಿಲ್ಲ. ಹಾ ಒಬ್ಬೊಬ್ಬರ ಹತ್ರ ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಉಸೂಲ್ ಮಾಡ್ತಾರೆ. ಎಷ್ಟು ಉಸೂಲ್ ಮಾಡ್ತಾ ಇದ್ದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಅಕಸ್ಮಾತ್ ಆ ಪಿ ಜಿಯಲ್ಲಿ ಇರೋರ್ಗೆ ಒಬ್ರಿಗೆ ಏನಾದರೂ ಹೆಚ್ಚು ಕಡಿಮೆ ಆದ್ರೆ, ಫುಡ್ ಪಾಯ್ಸನ್ ಆದ್ರೆ, ಅಲ್ಲಿರೋ ಹುಡುಗರು ಯಾರಾದ್ರೂ ಕಿತ್ತಾಡ್ಕೊಂಡು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಯಾರು ಇದಕ್ಕೆಲ್ಲ ಜವಾಬ್ದಾರಿ? ಅಲ್ಲಿರೋದು ಹುಡುಗ ಹುಡುಗಿರ್ದೇ ಜಾಸ್ತಿ ಪಿ ಜಿಗಳಿರೋದಲ್ಲಿ, ಎಲ್ಲ ಕಾಲೇಜ್ ಸ್ಟೂಡೆಂಟ್ಸೇ ಪಿ ಜಿಗಳಿರೋದು. ಒಂದೊಂದು ಪಿ ಜಿಯಲ್ಲಿ ಈ ಕಡೆ ಆ ಆ ವ್ಯಾಪ್ತಿಯಲ್ಲಿರುವಂಥ ಪಿ ಜಿಗಳಲ್ಲಿ ರಾತ್ರಿ ಹನ್ನೆರಡು ಗಂಟೆ ಆದರೂ ಅದೇ ರೋಡಲ್ಲೇ ಹುಡುಗ ಹುಡುಗಿರು ಓಡಾಡ್ಕೊಂಡೇ ಇರ್ತಾರೆ. ಅಲ್ಲಿ ಪಿ ಜಿ ನಡೀತಿದೆಯೋ ವೇಶ್ಯಾವಾಟಿಕೆ ನಡೀತಾ ಇದೆಯೋ ಗೊತ್ತಾಗ್ತಾ ಇಲ್ಲ. ಈಗ ನೀವು ದಯವಿಟ್ಟು ಪಿ ಜಿಗಳ ಕಡೆ ಗಮನ ಕೊಟ್ಟು ಪಿ ಜಿಗಳಿಗೆ ನೀವು ನೀವು ಟ್ರೇಡ್ ಲೈಸೆನ್ಸ್ ಕೊಟ್ಟಿಲ್ಲ ಅಂದ್ರೆ ದಯವಿಟ್ಟು ಅದನ್ನ ಮುಚ್ಚಿಸಿ. ನಿಮ್ಮ ಕೈಯಲ್ಲಿ ಆಗಲ್ಲ ಅಂತಂದ್ರೆ ನಿಮ್ಮ ಸ್ಥಾನದಲ್ಲಿ ನೀವೆಲ್ಲ ಏನಕ್ಕೆ ಕೂತ್ಕೊಂಡಿದ್ದೀರಿ? ಅದ್ರ ಜೊತೆಗೆ ಆ ವ್ಯಾಪ್ತಿಯಲ್ಲಿ ಎಂತೆಂಥ ದೊಡ್ಡ ದೊಡ್ಡ ಹೋಟ್ಲ್ಗಳಿದಾವೆ ಗೊತ್ತಾ ನಿಮಗೆ? ಅದು ಸುಮಾರು ಅರವತ್ತರಿಂದ ಎಪ್ಪತ್ತು ಹೋಟ್ಲ್ಗಳಿದಾವೆ. ಒಂದು ಹೋಟ್ಲ್ ರೂಮ್ ವ್ಯಾಲ್ಯೂ ಎಷ್ಟಿದೆ ಗೊತ್ತಾ ರೇಟ್? ಅದು ಇಪ್ಪತ್ನಾಲ್ಕು ಗಂಟೆಗೆ ಒಂದು ರೂಮ್ಗೆ ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ ಇದೆ. ನೀವು ಆ ವ್ಯಾಪ್ತಿಯಲ್ಲಿರೋಂಥ ಕೆಲವು ಹೋಟ್ಲ್ಗಳಿಗೆ ನೀವು ಟ್ರೇಡ್ ಮಾರ್ಕ್ ಲೈಸೆನ್ಸೇ ಕೊಟ್ಟಿಲ್ವಲ್ಲ.
ಉದ್ಯೋಗ ಪರವಾನಗಿ ನೀವು ಕೊಟ್ಟಿಲ್ಲ ಅಂತಂದ್ರೆ ಮತ್ತೆ ಹೆಂಗೆ ಹೋಟ್ಲ್ಗಳು ನಡ್ಸಕ್ ಬಿಡ್ತೀರಿ ನೀವು? ಆದ್ರೆ ಬಡ ಜನಕ್ಕೆ ಮಾತ್ರ ಯಾರಾದರೂ ಒಂದು ಮನೆ ಕಟ್ಕೊಳ್ಬೇಕು ಅಂತ ಹೋದ್ರೆ, ಅಥವಾ ಸರ್ಕಾರಿ ಜಾಗದಲ್ಲಿ ಯಾವುದಾದ್ರೂ ಒಂದು ನನಗೊಂದು ಸೈಟ್ ಕೊಡಿ ಸ್ವಾಮಿ ಅಂತಂತ ಹೋದ್ರೆ ಅವ್ರ ಮೇಲೆ ನಿಮ್ಮ ದಬ್ಬಾಳಿಕೆ ದೌರ್ಜನ್ಯಗಳನ್ನ ತೋರಿಸ್ತೀರಿ. ಗ್ರಾಮ ಠಾಣೆಗಳಲ್ಲಿ ಇರೋರಿಗೆ ಪಾಪ ಖಾತೆಗಳು ಮಾಡಿಕೊಡ್ರಿ ನಮಗೆ ಅಂತ ನಿಮ್ಮ ಆಫೀಸ್ ಸುತ್ತಮುತ್ತ ಸುತ್ತಿದ್ರೂ ಕೂಡ ಅವ್ರಿಗೆ ನೀವು ಮಾಡಿಕೊಡಲ್ಲ. ಆದ್ರೆ ಇಂಥವ್ರನ್ನೆಲ್ಲ ಬಿಟ್ಕೊಂಡು ಕೂತ್ಕೊಂಡಿದ್ದೀರಿ. ಪಾಪ ಬಡವರು ಯಾವುದಾದ್ರೂ ಒಂದು ಬಟ್ಟೆ ಅಂಗಡಿನೋ ತರಕಾರಿ ಅಂಗಡಿನೋ ಹಾಕಿದ್ರೆ ಅವ್ರಿಗೆ ಅವ್ರ ಹತ್ರ ಹೋಗ್ತೀರಿ ನೋಟಿಸ್ ತಗೊಂಡು, ನೋಟಿಸ್ ಕೊಟ್ಟು ನೀನು ಲೈಸೆನ್ಸ್ ಮಾಡಿಸಿಲ್ಲ ಅಂದ್ರೆ ಮುಚ್ಚು ಬಾಕ್ಲು ಅಂತ ಕೇಳ್ತೀರಿ. ನಿಮ್ಮ ಯೋಗ್ಯತೆಗೆ ಕೋಟ್ಯಾಂತರ ರೂಪಾಯಿ ಟರ್ನ್ ಓವರ್ ಮಾಡ್ತಾ ಇದ್ದಾರೆ, trade mark licence trade licence ಇಲ್ದೇನೆ ನಡೆಸ್ತಾ ಇದ್ದಾರೆ. ಅಂಥವ್ರ ಮೇಲೆ ತೋರಿಸ್ರಿ ನಿಮ್ಮ ಪ್ರತಾಪಗಳನ್ನ. ಇವತ್ತು ಆ ವ್ಯಾಪ್ತಿಯಲ್ಲಿ ಲಾಡ್ಜ್ಗಳು ಎಷ್ಟಿದಾವೆ, ಎಲ್ಲ ಲಾಡ್ಜ್ಗಳನ್ನ ಎಲ್ಲ ಲಾಡ್ಜ್ಗಳಲ್ಲೂ ಹೆಣ್ಮಕ್ಳನ್ನ ಇಟ್ಕೊಂಡು ವೇಶ್ಯವಾಟಿಕೆ ನಡೀತಿದೆ ಅಂತ ಎಲ್ಲ ಕಡೆ ಪಬ್ಲಿಸಿಟಿ ಆಗ್ತಿದೆ. ದಯವಿಟ್ಟು ನಾನು ಅಧಿಕಾರಿಗಳಿಗೆ ಹೇಳೋದು, ಮೊದಲು ಬಿ ಎಸ್ ಎಫ್ ಗೇಟಿಂದ ಹಿಡಿದು ಚಿಕ್ಕಜಾಲ ತನಕ ಏನು ಅನಧಿಕೃ ಅನಧಿಕೃತವಾಗಿ ಬೋರ್ಡ್ಗಳು ಹಾಕಿದ್ರು ತಾವು ಈ ಕೂಡಲೇ ಅದನ್ನ ತೆರವು ಮಾಡಿ. ಸ್ಕೂಲ್ ಹತ್ರ ಏನು ಮಠದ ಜಾಗದಲ್ಲಿ ಎರಡು ಬೋರ್ಡ್ ಹಾಕಿದ್ದೀರಿ, ದಯವಿಟ್ಟು ಎರಡು ಬೋರ್ಡನ್ನ ನೀವು ತೆರವು ಮಾಡಿಸ್ಬೇಕು. ಜೊತೆಗೆ ಎಲ್ಲಿ ಮಠದ ಜಾಗದಲ್ಲಿ ಸರ್ವೆ ನಂಬರ್ ಮೂರು ಬಾರ್ ಒಂದು ಎರಡು ಮತ್ತೆ ಸರ್ವೆ ನಂಬರ್ ಹದಿನೈದು ಇವೆಲ್ಲ ಮಠದ ಜಾಗ ನಾನು ಹೇಳ್ತಿರೋದು ನಿಮಗೆ. ಆ ಮಠದ ಜಾಗದಲ್ಲೇ ಅನಧಿಕೃತವಾಗಿ ಅಂಗಡಿಗಳನ್ನ ಮನೆಗಳನ್ನ ಕಟ್ತಾ ಇದ್ದಾರೆ. ಇದು ಮಠದ ಜಾಗ, ದಯವಿಟ್ಟು ಇದನ್ನ ನೀವು ತಡಿಬೇಕೀಗ. ಈ ಮಠದ ಜಾಗನ್ನೇ ನಿಮ್ಮ ಕೈಯಲ್ಲಿ ತಡಿಯಕ್ಕಾಗಲ್ಲ ಅಂದ್ರೆ ಇನ್ಯಾವ ಜಾಗಗಳಲ್ಲಿ ತಡಿತೀರಿ? ಜೊತೆಗೆ ಅಲ್ಲಿರುವಂಥ ಸಿ ಅವ್ರ ಹತ್ರ ನಾನು ಮನವಿ ಮಾಡ್ಕೊಳ್ಳೋದೇನು, ಕಾಡಿಗೆನಹಳ್ಳಿ ಸರ್ವೆ ನಂಬರ್ ನೂರ ನಾಲ್ಕಿಗೇನು ನಕಲಿ ಖಾತೆಗಳು ಮಾಡಿಕೊಟ್ಟಿದ್ದೀರಿ, ಮಾಡಿಕೊಟ್ಟವ್ರ ಮೇಲೆ ಸಂಪೂರ್ಣವಾಗಿ ಕ್ರಮ ಆಗಬೇಕು, ಇಮ್ಮಿಡಿಯೇಟ್ಲಿ ಖಾತೆಗಳು ವಜಾ ಆಗಬೇಕು. ಎರಡನೇದು, ಸರ್ವೆ ನಂಬರ್ ನೂರ ಎಂಬತ್ತ ನಾಲ್ಕರಲ್ಲಿ ಏನು ಅನಧಿಕೃತ ಲೇಔಟ್ಗೆ ಖಾತೆಗಳು ಮಾಡಿಕೊಟ್ಟಿದ್ದೀರಿ, ಈ ಕೂಡಲೇ ಖಾತೆಗಳನ್ನು ವಜಾ ಮಾಡಬೇಕು. ಅದ್ರ ಜೊತೆಗೆ ಮಹಾವೀರ್ ಅಪಾರ್ಟ್ಮೆಂಟ್ ಏನು ಐನೂರ ನಲವತ್ತೈದು ಎನ್ ಒ ಸಿ ತಗೊಳ್ಳದೆ ನೀವು ಖಾತೆಗಳು ಮಾಡಿಕೊಟ್ಟಿದ್ದೀರಿ, ಈ ಕೂಡಲೇ ಖಾತಾ ಖಾತಾ ವಜಾ ಆಗಬೇಕು. ಅದ್ರ ಜೊತೆಗೆ ಇದೇ ಮಹಾವೀರ್ ಅಪಾರ್ಟ್ಮೆಂಟು ಕಾಲ್ದಾರಿನ ಒಂಬತ್ತು ಕುಂಟೆ ಕಾಲ್ದಾರಿನ ಒತ್ತುವರಿ ಮಾಡಿದಾನೆ ಅಂತ ಗೊತ್ತಿದ್ರು ವಿ ಎ ಆರ್ ಐ ಅವಿವೇಕಿಗಳು ಸುಮ್ಮನೆ ಇನ್ನೂ ಕೂತಿದ್ದೀರಿ. ನೀವು ಕ್ರಮ ತಗೊಳಕ್ಕೆ ನಿಮ್ಮ ಕೈಯಲ್ಲಿ ಆಗಲ್ಲ ಅಧಿಕಾರಿಗಳು ಅಂತಂದ್ರೆ ದಯವಿಟ್ಟು ಪ್ರತಿಯೊಬ್ಬ ಸಾರ್ವಜನಿಕ, ಪ್ರತಿಯೊಬ್ಬ ವ್ಯಕ್ತಿ ನೀವು ಪ್ರಶ್ನೆ ಮಾಡೋರು ಆಗಲೇಬೇಕು. ನೀವು ಪ್ರಶ್ನೆಗಳು ಮಾಡಿಲ್ಲ ಅಂತಂದ್ರೆ ಇಂತಹ ಭ್ರಷ್ಟರು, ಕಳ್ಳರು, ಕದಿಮರು ನಮ್ಮ ವ್ಯಾಪ್ತಿಯಲ್ಲಿ ಅಧಿಕಾರಿಗಳಾಗಿ ನಮ್ಮನ್ನೇ ಮಕ್ಮಲ್ ಟೋಪಿ ಮಾಡಿ ನಮ್ಮನ್ನೇ ಬೆದರಿಸಿ ಇವರು ಲೂಟಿ ಮಾಡ್ಕೊಂಡು ಹೊರಟೋಗ್ತಾರೆ. ನಂತರ ನಾವು ನಮ್ಮ ಡಾಕ್ಯುಮೆಂಟ್ಸ್ಗೋಸ್ಕರ ಕೋರ್ಟು ಕಚೇರಿ ಸುತ್ತಬೇಕು ಅಂತ ಪರಿಸ್ಥಿತಿ ಬರ್ತದೆ. ವೀಕ್ಷಕರೇ, ನಾನು ಹೇಳೋದು ಇಷ್ಟೇ, ನಮ್ಮ ನಮ್ಮ ಸ್ಥಳೀಯ ಕಚೇರಿಗಳನ್ನು ಸರಿ ಮಾಡ್ಕೊಳ್ಬೇಕಾಗಿರೋದು ನಮ್ಮ ಜವಾಬ್ದಾರಿ. ಇಡೀ ನಮ್ಮ ಕರ್ನಾಟಕದಲ್ಲಿ ಆರು ಸಾವಿರ ಇಪ್ಪತ್ತೈದು ಆರು ಸಾವಿರದ ಇಪ್ಪತ್ತೈದು ಗ್ರಾಮ ಪಂಚಾಯತಿಗಳಿದ್ದಾವೆ. ನಿಮ್ಮ ಪ್ರತಿಯೊಬ್ಬ ಗ್ರಾಮ ಪಂಚಾಯತಿಯಲ್ಲೂ ವ್ಯಾಪ್ತಿಯಲ್ಲಿರೋರು ಗ್ರಾಮ ಪಂಚಾಯತಿಯವ್ರನ್ನ ಪ್ರಶ್ನೆ ಮಾಡಬೇಕು. ನಿಮ್ಮ ಹಕ್ಕುಗಳನ್ನು ನೀವು ಪಡಿಬೇಕು, ನಿಮ್ಗೆ ಬೇಕಾಗಿರೋ ಸೌಲಭ್ಯಗಳನ್ನ ನೀವು ಪಡಿಬೇಕು. ನಿಮಗೆ ಸೇವೆ ಕೊಡೋಕ್ಕಂತಾನೆ ನಿಮ್ಮ ಗ್ರಾಮ ಪಂಚಾಯತಿಗಳು ಅಭಿವೃದ್ಧಿಗೋಸ್ಕರ ಇರೋದು. ಇದೇ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಇನ್ನೂರ ಇಪ್ಪತ್ತೈದು ಏನು ಬಿ ಬಿ ಎಂ ಪಿ ವಾರ್ಡ್ಗಳಿದ್ದಾವೆ, ಆ ವ್ಯಾಪ್ತಿಯಲ್ಲಿರೋರು ಕೂಡ ನೀವೇ ಪ್ರಶ್ನೆ ಮಾಡಬೇಕು. ನಿಮ್ಮ ಪ್ರಶ್ನೆಗೆ ನೀವೇ ಉತ್ತರ ಪಡಿಬೇಕು. ಪ್ರತಿಯೊಬ್ಬ ಅಧಿಕಾರಿ ಹತ್ರ ಹೋಗಿ ನಿಮಗೆ ಬೇಕಾಗಿರೋಂಥ ಅನುಕೂಲ ಲಂಚ ಕೊಡದೆ ನಿಮ್ಮ ಕೆಲಸಗಳನ್ನು ನೀವು ಮಾಡ್ಕೊಬೇಕು. ನೀವೇ ಪ್ರಶ್ನೆ ಮಾಡದೆ, ನಿಮ್ಮ ಅನುಕೂಲಗಳನ್ನು ನೀವೇ ಕೇಳದೆ, ನೀವು ಹಾಗೇ ಇದ್ದರೆ ನಮ್ಮನ್ನು ನಮಗೆ ಬರಬೇಕಾಗಿರೋಂಥ ಸೌಲಭ್ಯಗಳನ್ನು, ನಮಗೆ ಬೇಕಾಗಿರೋಂಥ ಅನುಕೂಲಗಳನ್ನು ಕಳ್ಳರು ಕದಿಮರು ಕೆಲ ಸರ್ಕಾರಿ ಅಧಿಕಾರಿಗಳು ಕಿತ್ಕೊಂಡು ತಿನ್ಕೊಂಡು ಹಾಳಾಗಿ ಹೋಯ್ತಾರೆ. ಕಣ್ಣು ಮುಂದೆ ನೀವು ನೋಡ್ತಾ ಇದ್ದೀರಿ, ಎಂತೆಂಥ ತಹಸೀಲ್ದಾರ್ ಸಾವಿರಾರು ಕೋಟಿ ಲೋಕಾಯುಕ್ತ ದಾಳಿ ನಡೀತಿದೆ, ಒಬ್ಬ ಆರ್ ಐ ಮೇಲೆ ದಾಳಿ ನಡೀತಿದೆ, ಬಿ ಬಿ ಎಂ ಪಿ ಅಧಿಕಾರಿಗಳ ಮೇಲೆ ದಾಳಿ ನಡೀತಾ ಇದೆ. ಈ ತರ ಸಾವಿರಾರು ಕೋಟಿ ಎಲ್ಲಿಂದ ಬರಕ್ ಸಾಧ್ಯ? ಎಲ್ಲಿ ಎಲ್ಲಿಂದ ಬರುತ್ತೆ ಅಂದ್ರೆ ನಮಗ್ ಸಿಗ್ಬೇಕಾಗಿರೋಂಥ ಅನುಕೂಲ ಮತ್ತೆ ನಮಗ್ ಬರ್ಬೇಕಾಗಿರೋಂಥ ಸೌಲಭ್ಯಗಳನ್ನ ಈ ಕಳ್ಳರು ಕದಿಮರು ತಿಂದು ದೊಡ್ಡ ದೊಡ್ಡಾಗಿ ಆಸ್ತಿ ಪಾಸ್ತಿ ಮಾಡ್ಕೊಂಡು ಇವತ್ತು ಲೋಕಾಯುಕ್ತಕ್ಕೆ ತಗ್ಲಾಕೊಳ್ತಾ ಇದ್ದಾರೆ. ಅದೇ ರೀತಿ ಪುರಸಭೆಯಲ್ಲಿರೋರು ಕೂಡ ದಯವಿಟ್ಟು ನಿಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಉಚಿತ ಸೇವೆ ಕೊಡೋಕ್ಕೆ ಅಂತಲೇ ಅಧಿಕಾರಿಗಳಿರೋದು. ನಿಮಗೆ ಬೇಕಾಗಿರೋಂಥ ಅನುಕೂಲಗಳನ್ನು ದಯವಿಟ್ಟು ನೀವೇ ಹೋಗಿ ಕೇಳಿ, ನಿಮ್ಮ ಖಾತೆಗಳು ಬೇಕಾ ಕೇಳಿ, ನಿಮಗೆ ಬೇಕಾಗಿರುವಂಥ ಅನುಕೂಲ ಸೌಲಭ್ಯ, ಮನೆ ಕಟ್ಟೋದಕ್ಕೆ ಎಲ್ಲ ಸೌಲಭ್ಯಗಳು ಪ್ರತಿ ಕಚೇರಿಯಲ್ಲಿ ಉಚಿತವಾಗಿರುತ್ತೆ. ದಯವಿಟ್ಟು ನೀವೇ ಖುದ್ದಾಗಿ ಹೋಗಿ ಅಧಿಕಾರಿಗಳನ್ನು ಪ್ರಶ್ನೆ ಮಾಡಿ. ಇಲ್ಲ ಅಂತಂದರೆ ಅಧಿಕಾರಿಗಳು ಲೂಟಿ ಲೂಟಿ ಮಾಡ್ಕೊಂಡು ಊರು ಬಿಟ್ಟು ಹೋಗ್ತಾರೆ. ನಾವು ಅದೇ ಜಾಗದಲ್ಲಿ ಸ್ಥಳೀಯದಲ್ಲಿರೋರೆಲ್ಲ ನಾವು ಖಾತೆಗಳಿಲ್ಲದೆ, ನಮಗೆ ಬೇಕಾಗಿರೋ ಸೌಲಭ್ಯಗಳಿಲ್ಲದೆ ನಾವು ಇದೇ ರೀತಿ ಒದ್ದಾಡ್ಕೊಂಡು ಹೋಗ್ಬೇಕಾಗುತ್ತೆ. ನಂತರ ಈ ಪುರಸಭೆ ಏನು ಹುಣಸಮಾರನಹಳ್ಳಿ ಪುರಸಭೆ ಇದೆಯಲ್ಲ, ಅದ್ರ ಬಗ್ಗೆ ಇನ್ನೂ ಸಂಪೂರ್ಣ ಮಾಹಿತಿ ಮುಂದಿನ ಸಂಚಿಕೆಯಲ್ಲಿ ಇಂಚಿಂಚು ಮಾಹಿತಿ ನಿಮ್ಮ ಮುಂದೆ ಬಿಚ್ಚಿಡ್ತೀನಿ. ಅದುವರೆಗೂ ಧನ್ಯವಾದಗಳು.